ಸರ್, ಜೋರಾಗಿ ತಪ್ಪಲ ಚಪ್ಪಾಳೆನ ತಟ್ಟಬೇಕು ಆ ತಾಯಿ ಮಕ್ಕಳಿಗೆ. ಈಗ
ಮನ್ಯಾಗ ಕನ್ಯಾ ಯಾರು ಬೆಳೆದ್ರೆ
ಹೌದಾ? ಹಾಕೊಂಡ್ ಚಪ್ಪಾಳೆ ಜೋರಾಗಿ. ಸ್ವಲ್ಪ ಕೇಳಂಗ ಹೇಳ್ರಮ್ಮ.
ಕಷ್ಟದಲ್ಲಿ ಕಲ್ಲಾಗಿರ್ಬೇಕು, ಹುಟ್ಟಿದಲ್ಲಿ ಹುಲ್ಲಾಗಿರ್ಬೇಕು, ನಮ್ಮ ಮನಸ್ಸು ನಮ್ಮ ರಾಯರ ಮನಸ್ಸು ಒಂದಾಗಿರ್ಬೇಕು.
ಜೋರಾಗಿ ಚಪ್ಪಾಳೆ ತಟ್ರಿ, ಜೋರಾಗಿ.
ಚಲೋ ಹೇಳ್ರಿ, ಬಾಯಿಗಿಡ್ರಿ.
ಜೋರಾಗಿ ಚಪ್ಪಾಳೆ.
ಅವರ ಮನೆಯಲ್ಲಿ ಕನ್ಯೆ ಕೊಟ್ಟರೆ ಹುಟ್ಟಿದ್ದೆ ಹಣಮಂತರ.
ಗುಂಗುರು ಕೂದಲು, ಗೋಧಿ ಬಣ್ಣದ ಮುಖ, ಬಹಳ ಚೈತನ್ಯ ರೂಪಕವಾಗಿರ್ತಕ್ಕಂಥ ಮುದ್ದು ಮಗುವಿನ ಮುಖವನ್ನು ನೋಡಿ ಎಲ್ಲರೂ ಕೂಡ ಸಂತೋಷ ಭರಿತರಾಗಿ ತೊಟ್ಟಿಲೋತ್ಸವ ಕಾರ್ಯಕ್ರಮವನ್ನ ನೆರವೇರಿಸಿಕೊಂಡು ಬರುತ್ತಾರೆ. ಅಲ್ಲಿ ಕೂಡ ಹೀಗೇನೆ ಒಡಪಾಕಿ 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 ಹೆಸರು ಹೇಳ್ತಿದ್ರು. ಗಂಡನ ಹೆಸರು ಗಂಡನ ಹೆಸರು ಒಡಪಾಗಿ ಗಟ್ಟಿಯಾಗಿ ಹೇಳಿದ್ರೆ ನೂರು ವರ್ಷ ಮುತ್ತೈದೆಯರಾಗಿ ಬೆಳಗುತ್ತಾರ ಅಂತ ಹೇಳ್ತಾರೆ. ಹಿಂಗ ಒಬ್ಬ ಹೆಣ್ಮಗಳ ಕೈಯಾಗ ಆರತಿ ಕೊಟ್ಟಂತ ಸಂದರ್ಭದಲ್ಲಿ ಒಬ್ಬ ಹೆಣ್ಮಗಳು ಒಡಪಾಕಿ ಹೆಸರು ಹೇಳ್ತಿದ್ದಳು. ಏನು ಅಂತ ತಿಳ್ಕೊಂಡು ಕೇಳಿದ್ರೆ, ಪುಡ್ಯಾಗ ಪುಡಿ ಕುಂಕುಮ ಪುಡಿ, ಪುಡ್ಯಾಗ ಪುಡಿ ಅರಿಶಿಣ ಪುಡಿ, ನನ್ನ ಗಂಡನ ಹೆಸರು ಕೇಳಿದ್ರು ಕಣ್ಣಾಗ ಖಾರ ಪುಡಿ ಅನ್ಬೇಕ್ರೆ ಹೆಣ್ಮಗಳು. ಯವ ನೀವು ಅಂದಳು, ಆಂಧ್ರದಾಗ ಇರೋದು ಹೈದರಾಬಾದ್ ಮಹಾ.